ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to Suddi Loka. Suddi Loka ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸೋಕ್ಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಮಗುವಿನ ಪ್ಲ್ಯಾನ್ ಮಾಡುತ್ತಿರುವ ನವ ದಂಪತಿಗಳು ಅಥವಾ ಈಗ ನೀವು ಮಗುವನ್ನು ಪಡೆಯಬೇಕೆಂದು ಆಸೆ ಇಟ್ಟುಕೊಂಡಿರುವ ಮಹಿಳೆಯರು ಈ ಆಹಾರ ಕ್ರಮವನ್ನು ನಿಮ್ಮ ಜೀವನ ಶೈಲಿಯಲ್ಲಿ ಅಳವಡಿಸಿಕೊಳ್ಳಿ. ಅದೇ ರೀತಿ ನೀವು ಮಗುವಿನ ಪ್ಲ್ಯಾನಿಂಗಾಗಿ ಯಾವೆಲ್ಲ ರೀತಿಯ ಆಹಾರವನ್ನು ಸೇವಿಸಿದರೆ ಏನೆಲ್ಲ ಪ್ರಯೋಜನವನ್ನು ನೀವು ಪಡೆಯಬಹುದು, ಯಾವ ಆಹಾರವನ್ನು ನೀವು ದೂರವಿರಿಸಬೇಕು ಎಂಬುದರ ಪೂರ್ತಿ ವಿವರವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ಇಲ್ಲಿಂದ ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡಲೇ ನೋಡಿ. ಹಾಗೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರ್ತಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ದಾಂಪತ್ಯ ಜೀವನದಲ್ಲಿ ಒಂದು ಮಗು ಪಡೆಯಬೇಕೆಂಬುವ ಆಸೆಯು ಪ್ರತಿಯೊಂದು ದಂಪತಿಯಲ್ಲೂ ಇರುವುದು. ಮಗುವಿನಿಂದ ತಮ್ಮ ಸಂತಾನಾಭಿವೃದ್ಧಿ ಆಗುವುದು ಎನ್ನುವ ಉದ್ದೇಶವೂ ಇದರಲ್ಲಿ ಅಡಗಿದೆ. ಆದರೆ ಕೆಲವರಿಗೆ ಮದುವೆಯಾದ ಮೊದಲ ವರ್ಷದಲ್ಲೇ ಮಗುವಿನ ಭಾಗ್ಯವು ಸಿಗುವುದು. ಇನ್ನು ಕೆಲವರು ಹಲವಾರು ವರ್ಷಗಳ ಕಾಲ ಇದಕ್ಕಾಗಿ ಕಾಯಬೇಕಾಗಿರಲಿದೆ. ಆದರೆ ಗರ್ಭಧರಿಸಬೇಕೆಂದು ಇರುವಂತಹ ಮಹಿಳೆಯರು ತಮ್ಮ ಆಹಾರ ಕ್ರಮದಲ್ಲಿ ಕೆಲವೊಂದು ಪೋಷಕಾಂಶಗಳನ್ನು ಸೇರಿಸಿಕೊಂಡರೆ ಅದು ಖಂಡಿತವಾಗಿಯೂ ನೆರವಾಗಲಿದೆ. ತರಕಾರಿ, ಹಣ್ಣು, ವಿಟಮಿನ್ ಹಾಗೂ ಇನ್ನಿತರ ಪೋಷಕಾಂಶ ಆಹಾರವನ್ನು ಸೇವನೆ ಮಾಡುವುದರಿಂದಾಗಿ ನೀವು ಬೇಗ ಗರ್ಭಧರಿಸಬಹುದು. ಇದು ನಿಮ್ಮ ಗರ್ಭಧಾರಣೆಗೆ ನೆರವು ಆಗಲಿದೆ. ನೀವು ಗರ್ಭಧರಿಸಬೇಕೆಂದರೆ ಆಗ ಅಂತಹ ಪೋಷಕಾಂಶಗಳನ್ನು ನೀವು ನಿಮ್ಮ ಆಹಾರದಲ್ಲಿ ಸೇರಿಸಿಕೊಳ್ಳಿ. ಮೊದಲಿಗೆ ನೀವು ಯಾವೆಲ್ಲ ರೀತಿಯ ಪೋಷಕಾಂಶ ಆಹಾರವನ್ನು ಸೇವಿಸಬೇಕು ಎಂಬುದನ್ನು ವಿವರವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ಇಲ್ಲಿಂದ ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡಲೇ ನೋಡಿ. ಮೊದಲಿಗೆ ನಾವು ನೋಡೋಣ ಫೋಲಿಕ್ ಆಮ್ಲ. ಗರ್ಭಧಾರಣೆಗೆ ತಯಾರಾಗುವ ಮಹಿಳೆ ಯಾವ ರೀತಿಯ ಆಹಾರವನ್ನು ಸೇವಿಸಬೇಕು ಎಂದು ಕೆಲವಷ್ಟು ಮಹಿಳೆಯರಿಗೆ ತಿಳಿಯುವುದಿಲ್ಲ. ಇದಕ್ಕಾಗಿ ವಿಟಮಿನ್ ಬಿ ನಂತಹ ಆಹಾರವನ್ನು ನಿಮ್ಮ ಗರ್ಭಧಾರಣೆಗೆ ಪ್ಲಾನಿಂಗ್ ಮಾಡುವ ಮೊದಲೇ ಪ್ರತಿನಿತ್ಯವೂ ನಾನ್ನೂರು ಮಿಲಿಗ್ರಾಂನಷ್ಟು ಫಾಲಿಕ್ ಆಮ್ಲವನ್ನು ಮಹಿಳೆಯರು ಸೇವನೆ ಮಾಡಬೇಕು ಎಂದು ತಜ್ಞರು ತಿಳಿಸುತ್ತಾರೆ. ಫಾಲಿಕ್ ಆಮ್ಲವು ಆರೋಗ್ಯಕರ ಅಂಗಗಳನ್ನು ಬೆಳೆಸಲು ನೆರವಾಗುವುದು. ಜೊತೆಗೆ ನಿಮ್ಮ ಮಗುವಿನ ಜನನ ವೇಳೆ ಯಾವುದಾದರೂ ತೊಂದರೆ ಕಂಡುಬಂದರೆ ಅವೆಲ್ಲವನ್ನು ನಿವಾರಣೆ ಮಾಡಲು ಇದು ಉತ್ತಮ ನೆರವನ್ನು ನೀಡಲಿದೆ. ಹಾಗೂ ಈ ಆಹಾರವನ್ನು ನೀವು ಯಾವ ಆಹಾರದಲ್ಲಿ ನೋಡಬಹುದು, ಯಾವ ಆಹಾರವನ್ನು ಸೇವಿಸಿದರೆ ನಿಮಗೆ ಫಾಲಿಕ್ ಆಮ್ಲವು ಸಿಗಲಿದೆ ಎಂದು ಇಲ್ಲಿ ತಿಳಿಯೋಣ.
ಕೆಲವೊಂದು ಆಹಾರದಲ್ಲಿ ಇದನ್ನು ಪತ್ತೆ ಮಾಡುವುದು ತುಂಬ ಕಷ್ಟ. ಆದರೆ ಹಸಿರೆಲೆ ತರಕಾರಿಗಳು, ಬಸಳೆ, ಬ್ರಾಕೊಲಿ ಇತ್ಯಾದಿಗಳಲ್ಲಿ ವಿಟಮಿನ್ ಬಿ ಇದ್ದು ಇದನ್ನು ಸರಿಯಾಗಿ ಬಳಕೆ ಮಾಡಿ ಆಲಿವ್ ತೈಲದ ಜೊತೆ ಇದನ್ನು ಸ್ವಲ್ಪ ಹಾಗೆ ಹುರಿದು ಸಾಸ್, ಸಲಾಡ್, ಆಮ್ಲೆಟ್ ಜೊತೆ ಹಾಕಿಕೊಂಡು ಸೇವನೆ ಮಾಡಬಹುದಾಗಿರಲಿದೆ. ಇದರಿಂದಾಗಿ ನಿಮಗೆ ಫಾಲಿಕ್ ಆಮ್ಲವು ನಿಮ್ಮ ಆರೋಗ್ಯದಲ್ಲಿ, ಆಹಾರದಲ್ಲಿ ಸಿಗಲಿದೆ. ಇದರಿಂದಾಗಿ ನೀವು ಗರ್ಭಧಾರಣೆ ಮಾಡಲು ಅತ್ಯಂತ ಹೆಚ್ಚಿನ ಅವಕಾಶವನ್ನು ಈ ಫಾಲಿಕ್ ಆಮ್ಲ ನೀಡಲಿದೆ. ಹಾಗೆ ನಿಮ್ಮ ಗರ್ಭಧಾರಣೆಯ ಸಮಯದಲ್ಲಿ ಯಾವುದೇ ರೀತಿಯ ತೊಂದರೆ ಆಗದಂತೆ ಇದು ನೋಡಿಕೊಳ್ಳಲಿದೆ. ಇನ್ನು ನಿಮ್ಮ ಆಹಾರದಲ್ಲಿ ಸೇರಿಸಬೇಕಾದ ಪ್ರಮುಖ ಆಹಾರವೆಂದರೆ ಸಿರಿಧಾನ್ಯಗಳು. ಸಿರಿಧಾನ್ಯಗಳು ದೇಹದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಉಪಹಾರದಲ್ಲಿ ಇದನ್ನು ಬಳಕೆ ಮಾಡಿಕೊಂಡರೆ ಅದು ಶೇಕಡ ನೂರರಷ್ಟು ದೇಹಕ್ಕೆ ಬೇಗವಾಗಿ ವಿಟಮಿನ್ ಬಿ ಒದಗಿಸುತ್ತದೆ. ಕಿತ್ತಳೆ ಮತ್ತು ಸ್ಟ್ರಾಬೆರಿ ಇದು ತುಂಬ ರುಚಿಕರವಾಗಿದ್ದು ಆಹಾರ ಕ್ರಮದಲ್ಲಿ ಅದನ್ನು ಬಳಕೆ ಮಾಡುವುದರಿಂದಾಗಿ ಇದು ನಿಮ್ಮ ಪ್ರೆಗ್ನೆನ್ಸಿಗೆ ನೆರವಾಗಲಿದೆ. ಧಾನ್ಯಗಳು ಹಾಗೂ ಬೀಜಗಳು ಇದನ್ನು ಹಾಗೆ ಒಂದು ಸಲ ಸೇವನೆ ಮಾಡುವುದರಿಂದಾಗಿ ಅಜೀರ್ಣ ಸಮಸ್ಯೆಗಳು ಉಂಟಾಗಿ ಹೊಟ್ಟೆ ಉರಿ, ಗ್ಯಾಸ್ಟ್ರಿಕ್ ನಿವಾರಣೆಯಾಗುವುದು. ಹೀಗಾಗಿ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ನೀವು ನಿಮ್ಮ ಆಹಾರ ಪದ್ಧತಿಯಲ್ಲಿ ಧಾನ್ಯಗಳನ್ನು ಮತ್ತು ಒಂದಿಷ್ಟು ಆಹಾರ ಪದಾರ್ಥಗಳನ್ನು ಸೇವಿಸುವುದು ಉತ್ತಮವಾಗಿರಲಿದೆ. ಇನ್ನು ಮೂರನೇದಾಗಿ ನೀವು ನಿಮ್ಮ ಆಹಾರ ಕ್ರಮಗಳಲ್ಲಿ ಕ್ಯಾಲ್ಶಿಯಮನ್ನು ಸೇರಿಸಬೇಕು. ಹಾಗಾದರೆ ಕ್ಯಾಲ್ಶಿಯಂ ಆಹಾರ ಯಾವ ರೀತಿಯಲ್ಲಿ ನಿಮ್ಮ ದೇಹವನ್ನು ಸೇರಬೇಕು, ಯಾವೆಲ್ಲ ರೀತಿಯಲ್ಲಿ ನೀವು ಕ್ಯಾಲ್ಶಿಯಮನ್ನು ಸೇವನೆ ಮಾಡಬೇಕು ಎಂಬುದನ್ನು ಇಲ್ಲಿ ನಾನು ತಿಳಿಸ್ಕೊಡ್ತೀನಿ. ಗರ್ಭಧಾರಣೆ ಆಗಬೇಕೆಂದರೆ ಆಗ ಸಂತಾನೋತ್ಪತ್ತಿಗೆ ವ್ಯವಸ್ಥೆಯು ಸರಿಯಾಗಿ ಇರಬೇಕು, ಇದು ಅತ್ಯಗತ್ಯವಾಗಿರಲಿದೆ. ಇದಕ್ಕಾಗಿ ಕ್ಯಾಲ್ಶಿಯಂ ದೇಹಕ್ಕೆ ಬೇಕೇ ಬೇಕು. ದೇಹದಲ್ಲಿ ಕ್ಯಾಲ್ಶಿಯಂ ಪ್ರಮಾಣವು ಸರಿಯಾಗಿದ್ದರೆ ಅದರಿಂದ ಬೇಗನೆ ಗರ್ಭಧಾರಣೆಯಾಗುವ ಸಾಧ್ಯತೆ ಹೆಚ್ಚಾಗಿದೆ. ಸರಿಯಾದ ಪ್ರಮಾಣದಲ್ಲಿ ಕ್ಯಾಲ್ಶಿಯಂ ಸೇವನೆ ಮಾಡಿದರೆ ಅದರಿಂದ ಮಗುವಿನ ಹಲ್ಲು, ಆರೋಗ್ಯಕರ ಮೂಳೆಗಳ ಬೆಳವಣಿಗೆ ಅತ್ಯಂತ ಹೆಚ್ಚಿನ ಸುಧಾರಿತ ಮತ್ತು ಉತ್ತಮವಾಗಿರಲಿದೆ. ಗರ್ಭಧಾರಣೆ ವೇಳೆ ದೇಹದಲ್ಲಿ ಕ್ಯಾಲ್ಶಿಯಂ ಪ್ರಮಾಣ ಕಡಿಮೆ ಇದ್ದರೆ ಆಗ ಭ್ರೂಣವು ಮೂಳೆಗಳಿಂದ ಕ್ಯಾಲ್ಶಿಯಂ ಪಡೆಯುವುದು. ಇದರಿಂದಾಗಿ ಮುಂದೆ ಅಸ್ಥಿರಂಧ್ರತೆ ಸಮಸ್ಯೆಗಳು ಕಂಡುಬರುತ್ತದೆ. ಪ್ರತಿನಿತ್ಯವೂ ನೀವು ಸಾವಿರದ ಐನೂರು ಮಿಲಿಗ್ರಾಂನಷ್ಟು ಕ್ಯಾಲ್ಶಿಯಂ ಸೇವನೆ ಮಾಡಬೇಕು. ಕ್ಯಾಲ್ಶಿಯಂ ಇರುವ ಕೆಲವು ಆಹಾರಗಳನ್ನು ನಾನು ಇಲ್ಲಿ ವಿವರವಾಗಿ ತಿಳಿಸ್ಕೊಟ್ಟಿರ್ತೀನಿ. ಈ ಆಹಾರವನ್ನು ತಪ್ಪದೆ ನೀವು ಸೇವನೆ ಮಾಡುವುದು ಉತ್ತಮವಾಗಿರಲಿದೆ. ಮೊದಲಿಗೆ ನಾವು ನೋಡುವುದಾದರೆ ಹಾಲು. ಹಾಲಿನಲ್ಲಿ ಅತ್ಯಧಿಕ ಪ್ರಮಾಣದ ಕ್ಯಾಲ್ಶಿಯಂ ಇದ್ದು ಒಂದು ಕಪ್ ಹಾಲಿನ ಶೇಕಡ ಒಂದರಷ್ಟು ಭಾಗದಲ್ಲಿ ಮುನ್ನೂರ ಐದು ಮಿಲಿಗ್ರಾಂ ಕ್ಯಾಲ್ಸಿಯಂ ಇದೆ. ದೇಹಕ್ಕೆ ನಿತ್ಯದ ಅಗತ್ಯಕ್ಕೆ ಬೇಕಾಗಿರುವ ಮೂರನೇ ಒಂದು ಭಾಗದಷ್ಟು ಕ್ಯಾಲ್ಸಿಯಂ ಹಾಲಿನಲ್ಲಿದೆ. ಇದರಿಂದಾಗಿ ವಿಟಮಿನ್ ಡಿ ಕೂಡ ಇದೆ. ಸೋಯಾ ಹಾಲು, ಬಾದಾಮಿ ಹಾಲು ಮತ್ತು ಕ್ಯಾಲ್ಸಿಯಂ ಇರುವಂಥ ಜ್ಯೂಸ್ಗಳಿಂದ ನೀವಿದನ್ನು ಪಡೆಯುವುದು. ಹಾಗೆ ಸ್ಮೂತಿ ಅಥವಾ ತಿಂಡಿಯ ರೂಪದಲ್ಲಿ ಇದನ್ನು ಬಳಕೆ ಮಾಡಬಹುದು. ಎರಡನೇ ಆಹಾರ ಮೊಸರು. ಒಂದು ಕಪ್ ಮೊಸರಿನಲ್ಲಿ ಸುಮಾರು ನಾನ್ನೂರ ಹದಿನೈದು ಮಿಲಿಗ್ರಾಂ ಕ್ಯಾಲ್ಸಿಯಂ ಇದ್ದು, ಇದು ಪ್ರತಿನಿತ್ಯ ಅಗತ್ಯಕ್ಕೆ ಬೇಕಾಗುವ ಶೇಕಡ ನಲವತ್ತರಷ್ಟು ನಿಮಗೆ ಕ್ಯಾಲ್ಸಿಯಮನ್ನು ನೀಡಲಿದೆ. ಹಾಗಾಗಿ ನೀವು ನಿಮ್ಮ ಆಹಾರ ಪದ್ಧತಿಯಲ್ಲಿ ನಿಮ್ಮ ಹಣ್ಣುಗಳಲ್ಲಿ ಮೊಸರನ್ನು ಸೇವಿಸುವುದು ಉತ್ತಮ. ಹಾಗೆ ಮೂರನೇ ಕ್ಯಾಲ್ಸಿಯಂ ಪದಾರ್ಥವೆಂದರೆ ಚೀಸ್. ಚೀಸ್ನಲ್ಲಿ ಮುನ್ನೂರ ಮೂವತ್ತ್ಮೂರು ಮಿಲಿಗ್ರಾಂ ಕ್ಯಾಲ್ಸಿಯಂ ಇದೆ. ಇದನ್ನು ಸರಿಯಾದ ಪ್ರಮಾಣದಲ್ಲಿ ನೀವು ಸೇವನೆ ಮಾಡುವುದರಿಂದಾಗಿ ನಿಮಗೆ ಅಗತ್ಯವಿರುವ ಕ್ಯಾಲ್ಸಿಯಂ ದೊರೆಯಲಿದೆ. ಇನ್ನು ಕೇಲ್ ಅಥವಾ ಬ್ರಾಕೊಲಿ, ಹಾಲಿನ ಉತ್ಪಾದನೆಗಳು ಅಲ್ಲದೆ ಇರುವಂತಹ ಕೆಲವು ತರಕಾರಿಗಳು ಕೂಡ ಕ್ಯಾಲ್ಸಿಯಂನಿಂದ ಕೂಡಿರಲಿದೆ. ಅದಕ್ಕೆ ಉದಾಹರಣೆ ಎಂದರೆ ಕೇಲ್ ಮತ್ತು ಬ್ರಾಕೊಲಿ. ಹಾಗಾದರೆ ಮುಂದಿನ ಯಾವ ಅಂಶವನ್ನು ನೀವು ನಿಮ್ಮ ದಿನಚರಿಯ ಆಹಾರದಲ್ಲಿ ಸೇರಿಸಬೇಕು ಎಂದು ತಿಳಿಯೋಣ. ಗರ್ಭಧಾರಣೆಗೆ ಪ್ರಯತ್ನಿಸುತ್ತಿರುವವರು ಏನನ್ನು ತಿನ್ನಬೇಕು, ಏನನ್ನು ತಿನ್ನಬಾರದು ಎಂದು ಇಲ್ಲಿ ತಿಳಿಯೋಣ. ಆಹಾರ ಕ್ರಮದಲ್ಲಿ ನೀವು ಅತಿಯಾಗಿ ಬದಲಾವಣೆ ಮಾಡಬೇಡಿ. ಕೆಲವೊಂದು ಆಹಾರವನ್ನು ನೀವು ನಿಮ್ಮ ಆಹಾರ ಕ್ರಮದಲ್ಲಿ ಬಳಸಿಕೊಂಡರೆ ತುಂಬಾ ಒಳ್ಳೆಯದು. ಮೊದಲಿಗೆ ನಾವು ನೋಡೋಣ ಬಸಳೆ. ದಿನದಲ್ಲಿ ನಾಲ್ಕರಿಂದ ಐದು ತರಕಾರಿಗಳನ್ನು ಸೇವನೆ ಮಾಡಿ. ಹಸಿರೆಲೆ ತರಕಾರಿಗಳಂತಹ ಬಸಳೆ ಬಹಳ ಒಳ್ಳೆಯ ಆಯ್ಕೆಯಾಗಿರಲಿದೆ. ಇದರಲ್ಲಿ ಪ್ರಮುಖವಾಗಿ calcium, vitamin C, folic acid ಹಾಗೂ ಪೊಟ್ಯಾಷಿಯಂ ಇದೆ. ಇದರಿಂದಾಗಿ ನೀವು ನಿಮ್ಮ ದಿನಚರಿಯಲ್ಲಿ ಬಸಳೆ ಸೊಪ್ಪನ್ನು ಸೇವಿಸಿ ಮತ್ತು ಮೊಸರು ಮತ್ತು ಹಣ್ಣನ್ನು, ಬಾಳೆಹಣ್ಣನ್ನು ಸೇವನೆ ಮಾಡುವುದರಿಂದಾಗಿ ತುಂಬಾ ಉತ್ತಮವಾಗಿರಲಿದೆ. ಎರಡನೇ ಆಹಾರವಾಗಿ ಕಿತ್ತಳೆಯನ್ನು ಸೇವನೆ ಮಾಡಿ. ಕಿತ್ತಳೆಯಲ್ಲಿ ಉತ್ತಮ ಪ್ರಮಾಣದ ವಿಟಮಿನ್ ಸಿ, ಕ್ಯಾಲ್ಸಿಯಂ ಮತ್ತು ಪೊಟ್ಯಾಷಿಯಂ ಅಂಶವಿದೆ. ಇದರಿಂದಾಗಿ ನೀವು ಈ ಆಹಾರ ಈ ಹಣ್ಣನ್ನು ಸೇವಿಸುವುದರಿಂದಾಗಿ ನಿಮಗೆ ಕಬ್ಬಿಣಾಂಶವು ಸರಿಯಾದ ರೀತಿಯಲ್ಲಿ ಸಿಗಲಿದೆ. ಇದರಿಂದಾಗಿ ಕಿತ್ತಳೆ ಜ್ಯೂಸ್ ಸೇವನೆ ಮಾಡಿ ಅಥವಾ ಸಲಾಡ್ನಲ್ಲಿ ಕಿತ್ತಳೆಯನ್ನು ಬಳಸುವುದು ಉತ್ತಮವಾಗಿರಲಿದೆ. ಇನ್ನು ಮೂರನೇ ಅಂಶವಾಗಿ ಹಾಲು. ಹಾಲು ಉತ್ಪಾದನೆಯ ಅತ್ಯಂತ ಅಧಿಕ ಪ್ರಮಾಣದಲ್ಲಿ ನೀವು ಸೇವನೆ ಮಾಡುವುದರಿಂದಾಗಿ ನೀವು ವಿಟಮಿನ್ ಎ ಮತ್ತು ಡಿನನ್ನು ಹಾಲಿನಲ್ಲಿ ಪಡೆಯಬಹುದಾಗಿರಲಿದೆ. ಹಾಲು, ಮೊಸರು, ಚೀಸ್ಗಳನ್ನು ನಿಮ್ಮ ದಿನಚರಿಯಲ್ಲಿ ಬಳಸಿಕೊಳ್ಳಿ. ಮುಂದಿನ ಆಹಾರವಾಗಿ ಸಿರಿಧಾನ್ಯ. ನೀವು ಬೇಯಿಸಿದ ಸಿರಿಧಾನ್ಯಗಳನ್ನು ಅಥವಾ ತಿನ್ನಲು ತಯಾರಾಗಿರುವಂತಹ ಕೆಲವು ಸಿರಿಧಾನ್ಯಗಳನ್ನು ಬಳಸುವುದು ಉತ್ತಮ. ಈ ಸಿರಿಧಾನ್ಯದಲ್ಲಿ ಫಾಲಿಕ್ ಆಮ್ಲ ಮತ್ತು ಕಬ್ಬಿಣಾಂಶ ಹೆಚ್ಚಿನ ಪ್ರಮಾಣದಲ್ಲಿ ಸಿಗಲಿದೆ.
ಮುಂದಿನ ಆಹಾರವಾಗಿ ಬಟಾಣಿ ಕಾಳನ್ನು ನಿಮ್ಮ ಆಹಾರದಲ್ಲಿ ಸೇವಿಸಿ. ಬಟಾಣಿ ಕಾಳಿನಲ್ಲಿ ಅತ್ಯಧಿಕ ಪ್ರಮಾಣದ ಪ್ರೋಟೀನ್ ಮತ್ತು ಕಬ್ಬಿಣಾಂಶ ಹಾಗೂ ಸತು ಕೂಡ ಇರಲಿದೆ. ಬಟಾಣಿಯಲ್ಲಿ ಪ್ರೋಟೀನ್, ಸತು, ಪೊಟ್ಯಾಷಿಯಂ ಮತ್ತು ನಾರಿನಾಂಶವಿರುವುದರಿಂದಾಗಿ ನೀವು ಬಟಾಣಿ, ಸೋಯಾಬೀನ್, ಬಿಳಿ ಬೀನ್ಸ್, ಕಿಡ್ನಿ ಬೀನ್ಸ್ಗಳನ್ನು ಬಳಕೆ ಮಾಡುವುದು ಉತ್ತಮವಾಗಿರಲಿದೆ. ಗರ್ಭಧಾರಣೆಗೆ ಬೇಕಾಗಿರುವ ಕೆಲವು ಆರೋಗ್ಯಕರ ಆಹಾರದಲ್ಲಿ ಈ ಎಲ್ಲ ಆಹಾರವು ಸೇರಲಿದೆ. ನೀವು ಪರಿಪೂರ್ಣ ಆಹಾರವನ್ನು ಸೇವನೆ ಮಾಡಲು ಯಾವತ್ತಿಗೂ ಸಾಧ್ಯವಾಗದು. ನೀವು ಕೆಲವೊಂದು ಆಹಾರ ಕ್ರಮವನ್ನು ಬಳಕೆ ಮಾಡಬೇಕು. ಇದರಲ್ಲಿ ಎಲ್ಲವನ್ನೂ ಮಾಡಲು ಸಾಧ್ಯವಾಗದಿದ್ದರೆ ಕೆಲವೊಂದು ಆಹಾರವನ್ನು ನಿಮ್ಮ ದಿನಚರಿಯಲ್ಲಿ ಸೇರಿಸಿಕೊಳ್ಳಿ. ಇನ್ನು ಯಾವ ಕ ಕೆಲಸವನ್ನು ನೀವು ಇಲ್ಲಿ ಮಾಡಬಾರದು, ಇದರಿಂದಾಗಿ ನಿಮ್ಮ ಗರ್ಭಧಾರಣೆಗೆ ತೊಂದರೆ ಆಗಲಿದೆ ಎಂದು ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾವು ನೋಡುವುದಾದರೆ ಸಕ್ಕರೆ. ಸಕ್ಕರೆ ಸೇವನೆಯನ್ನು ಕಡಿಮೆ ಮಾಡುವುದು ಉತ್ತಮವಾಗಿರಲಿದೆ. ಸಿಹಿ ಎಂಬುದು ಪ್ರತಿಯೊಬ್ಬರಿಗೂ ತುಂಬಾ ಇಷ್ಟವಾದ ವಸ್ತು. ಗರ್ಭಧಾರಣೆಗೆ ತಯಾರಿ ನಡೆಸುತ್ತಿರುವ ವೇಳೆ ಸಕ್ಕರೆ ಪ್ರಮಾಣವನ್ನು ಕಡಿಮೆ ಮಾಡಬೇಕು. ಸಂಸ್ಕರಿತ ಸಕ್ಕರೆಯೊಂದಿಗಿರುವಂತಹ ಕೆಲವೊಂದು ಆಹಾರವನ್ನು ಹಾಗೂ ಪಾನೀಯಗಳನ್ನು ಗರ್ಭಧಾರಣೆಗೆ ತೊಡಕು ಉಂಟು ಮಾಡುವುದರಿಂದಾಗಿ ನೀವು ಈ ಅಭ್ಯಾಸವನ್ನು ನಿಲ್ಲಿಸುವುದು ಉತ್ತಮವಾಗಿರಲಿದೆ. ಇನ್ನು ಮುಂದಿನದ್ದಾಗಿ ಸ್ವಚ್ಛತೆ ಕಾಪಾಡಿಕೊಳ್ಳಿ. ಆಹಾರ ವಿಷವಾಗುವ ಸಮಸ್ಯೆಯು ಹೆಚ್ಚಿನ ಜನರನ್ನು ಕಾಡುವುದು. ಹೀಗಾಗಿ ನೀವು ಗರ್ಭಧಾರಣೆ ಸಂದರ್ಭದಲ್ಲಿ ಸ್ವಚ್ಛತೆ ಕಡೆ ಗಮನವನ್ನು ನೀಡಬೇಕು. ಆಹಾರದಲ್ಲಿನ ಬರುವಂತಹ ಕೆಲವೊಂದು ಅನಾರೋಗ್ಯಕರ ಮಗುವಿನ ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರಲಿದೆ. ಹಾಗಾಗಿ ನೀವು ಕಲುಷಿತ ಆಹಾರವನ್ನು ಕಡೆಗಣಿಸಿ. ಶಾರ್ಕ್, ಕತ್ತಿ ಮೀನು, ಟೈಲ್ ಮೀನುಗಳು ಮತ್ತು ರಾಜ ಬಾಂಗುಡೆಯಲ್ಲಿ ಕೆಲವೊಂದು ಲೋಹ ಅಂಶಗಳಿವೆ. ಇದನ್ನು ಮಗುವಿನ ಬೆಳವಣಿಗೆಯಲ್ಲಿ ನೀವು ನೀಡಬಾರದು. ಹಾಗಾಗಿ ಇಂತಹ ಆಹಾರವನ್ನು ನೀವು ಬಿಡಬೇಕಾಗಿರಲಿದೆ. ಹಾಗೆ ಮೂರನೇದಾಗಿ ಊಟವನ್ನು ಬಿಡಬೇಡಿ. ನೀವು ಬೆಳಗ್ಗೆ ಏಳುವಾಗ ತುಂಬ ತಡವಾಗಬಹುದು ಅಥವಾ ಊಟ ಮಾಡುವಾಗ ಕೂಡ ವಿಳಂಬವಾಗಬಹುದು. ಆದರೆ ನೀವು ಗರ್ಭಧಾರಣೆ ಮಾಡಲು ಬಯಸುತ್ತಿದ್ದರೆ ಅಥವಾ ಗರ್ಭ ಧರಿಸಿದ್ದರೆ ಖಂಡಿತವಾಗಿಯೂ ನೀವು ಇದನ್ನು ಮಾಡಬೇಡಿ. ಪ್ರತಿನಿತ್ಯವೂ ನೀವು ಸರಿಯಾದ ಸಮಯಕ್ಕೆ ಊಟ ಹಾಗೂ ಉಪಹಾರವನ್ನು ಮಾಡುವುದು ಉತ್ತಮವಾಗಿರಲಿದೆ. ಇನ್ನು ಮುಂದಿನ ವಿಷಯವಾಗಿ ಕೆಫೆನ್ ಕಡಿಮೆ ಮಾಡಿ. ಕೆಫೆನ್ ಇರುವ ಕಾಫಿ ಸೇವನೆಯನ್ನು ಗರ್ಭಧಾರಣೆಯ ಸಮಯದಲ್ಲಿ ನೀವು ಕಡಿಮೆ ಮಾಡುವುದು ಉತ್ತಮವಾಗಿರಲಿದೆ. ಆದರೆ ದಿನದಲ್ಲಿ ನೀವು ಇನ್ನೂರು ಮಿಲಿಗ್ರಾಮ್ಗಿಂತ ಹೆಚ್ಚು ಪ್ರಮಾಣದ ಕೆಫೆನ್ ಸೇವನೆ ಮಾಡಲು ಹೋಗಬೇಡಿ. ಪ್ರತಿನಿತ್ಯವೂ ನೀವು ಹನ್ನೆರಡು ಓಟ್ಸ್ನಷ್ಟು ಕಾಫಿ ಸೇವನೆ ಮಾಡಿ. ಅತಿಯಾದರೆ ಕೆಫೆನ್ ಸೇವನೆ ನಿಮ್ಮ ಗರ್ಭಧಾರಣೆಗೆ, ಗರ್ಭಪಾತಕ್ಕೆ ಕಾರಣವಾಗಬಹುದಾಗಿರಲಿದೆ.
ಇನ್ನು ಮುಂದಿನ ವಿಷಯವಾಗಿ ಧೂಮಪಾನ, ಮದ್ಯಪಾನವನ್ನು ನಿಷೇಧಿಸುವುದು ಉತ್ತಮವಾಗಿರಲಿದೆ. ಇದರಿಂದಾಗಿ ನಿಮ್ಮ ಗರ್ಭಧಾರಣೆಗೆ ಅನೇಕ ರೀತಿಯ ಸಮಸ್ಯೆಗಳು ಉಂಟಾಗಲಿದೆ. ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಯಾವ ವಿಷಯದ ಬಗ್ಗೆ ನೀವು ತಿಳ್ಕೋಬೇಕು ಅಂದ್ಕೊಂಡಿದ್ದೀರಾ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಒಂದಿಷ್ಟು ಸಂಪೂರ್ಣ ಮಾಹಿತಿಯನ್ನು ನಾನು ನೀಡಿದ್ದೀನಿ. ಹಾಗೆ ಇದಕ್ಕಿಂತ ಇನ್ನೂ ಸಂಪೂರ್ಣವಾದ ಮಾಹಿತಿ ಬೇಕೆಂದರೆ ಕಮೆಂಟ್ ಮೂಲಕ ಕೇಳ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.